ಅಲ್ಲ ಕಣ್ರಿ, ನನ್ನ ತಮ್ಮನು ನನ್ನ ತಮ್ಮನ ಇರ್ತೀನ ಮಾತಾಡ್ಸ್ನಿಲ್ವಲ್ಲ ನೀವು? ಹಿಂಗೆ ಬುದ್ಧಿ ಕಲಿಯೋದು? ಮನೆ ಮಕ್ಳಿಗೆ ಬಂದವ್ರನ್ನ ಈಗ ಬಂದ್ರ ಅಂದ್ಬಿಟ್ರೆ ಏನಾಯ್ತಿತ್ತು ನಿಮಗೆ?
ಯಾಕೆ ಮಾತಾಡ್ಸ್ಬೇಕು? ಯಾಕೆ ಮಾತಾಡ್ಸ್ಬೇಕು ಬಡಿಯಕುಲ್ನ? ನಾನು ಮಾತಾಡ್ಸಕ್ಕೆ ಏನದ ಇಷ್ಟ?
ಅಲ್ಲ ಕಣ್ರಿ, ಅವನು ಏನ್ರಿ ಮಾಡಿದಾನು ನನ್ನ ತಮ್ಮ? ಅವನು ಏನು ಮಾಡಿದಾನು ಏನೋ? ಅವನು ನನ್ನ ತಮ್ಮ ಅಂತ ಇರೋದು ತಾನೇ ಈಗ ಬಸ್ರಿ ಕರೆಯಕ್ಕೆ ಅಂತ ಬಂದಿರೋದು. ನಮ್ಮ ಅಪ್ಪ ಇಲ್ಲ, ನಮ್ಮ ಅವ್ವ ಇಲ್ಲ, ನನ್ನ ಯಾರು ಕರಿತಿದ್ರು, ಯಾರು ಇದು ಮಾಡ್ತಿದ್ರು ಹೇಳಿ?
ಅಯ್ಯೋ ಅಯ್ಯೋ ಅಯ್ಯೋ, ಕರೆದು ಬಿಟ್ಟವನಲ್ಲ ಇವಳು ಕಿರೀಟ ಬಂದ್ಬಿಡ್ತು. ಅಲ್ಲ ಕಲೆ, ಎಷ್ಟು ದಿವಸ ಆಯ್ತಲ್ಲ ಅವ್ನು ತಿರುಗಿ ನೋಡಿ, ವರ್ಷ ಆಯ್ತಲ್ಲೇ ಬಸ್ರಿ ಅಂತ ಗೊತ್ತಾದ್ಮೇಲೆ ತಾನೇ ತಿರುಗಿ ನೋಡಿದಾನ. ಬಂದ ಹೇಳು, ತಿರುಗಿ ಬಂದನ್ಲೇ ತಿರ್ಗಾ ಮಾತಾಡ್ತೀರ ನೀನು? ಓಹ್ ಅಲ್ಲ ನೋಡು ಎಷ್ಟು ಮಟ್ಟಿಗೆ ಹೇಳ್ತಾವಳೆ ಅಂದ್ಬಿಟ್ಟು ಏನು ತಮ್ಮನ ಪರ ವಹಿಸ್ಕೊಂಡು ಏನು ದೊಡ್ಡ ಸಾಧನೆ ಮಾಡೋಣಲ್ಲ ಅವನು. ಅದಕ್ಕೆ ನೇ ತಿಗ್ ಬೆಂಕಿ ಕ ನಿನ್ನ ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನ್ಲಿ ಅನ್ಕೊಬಿಟ್ಟಿದ್ಯಾ ನೀನು? ಹಾಂ, ನಾಚಿಕೆ ಐಕವ ನಾಚಿಕೆ ನಿನಗೆ ತಿರ್ಗಾ ಹೋಗೋಕೆ? ಆಗ್ಲಿಂದ ಒಂಬತ್ತು ತಿಂಗಳಿಂದ ತಿರುಗಿ ನೋಡಿಲ್ಲ, ಅಷ್ಟು ದಿವಸದಿಂದ ತಿರುಗಿ ನೋಡಿಲ್ಲ. ಅಲ್ಲಿ ವರ್ಷ ಆಗದೆ ಅವ್ರು ಮಕ ತೋರಿಸಿ ಈಗ ಬಂದ್ಬಿಟ್ರೆ ಹೋಗಕ್ಕೆ ನಿಂತವಳೆ ನಾಚಿಲ್ದನೆಯೇ. ಹಾಂ, ಹೋಗ್ಬೇಕು ನೀನು. ಅದು ಯಾವ ಮಕ ಹೊತ್ಕೊ ಓದಿಯೋ ಕಣಪ್ಪ ನೀನು, ಯಾವ ಮಕ ಹೊತ್ಕೊಂಡು ಓದಿಯೋ? ಮಾನ ಮರುವದಿ ಏನಾದ್ರು ಏನಾದ್ರು ಇದ್ದಿದ್ರೆ ನಿನ್ನ ಮಕ ಹೊತ್ಕೊ ಹೋಯ್ತಿತ್ತಿಲ್ಲ ಬಿಡು ನೀನು. ಇಲ್ದ ಹೊತ್ಕೆ ನಿಂಗೆ ಹೋಯ್ತಿರೋದು ಕಣ.
ಹ್ಞೂ ಸರಿ ಬಿಡಿ. ಅಲ್ಲ ಕಣ್ರಿ, ನಾನು ಹೋಗ್ಲಿಲ್ಲ ಅಂದ್ರೆ ಇಲ್ಲಿ ಸೌಮ್ಯನ ಪಾಪ ಸೌಮ್ಯ ಬರ್ಬೇಡ್ದ, ಅವಳು ಬಾಣ್ತನ ಮಾಡಿಸ್ಕೋಬೇಡ್ದ? ಆಲೆ ಎಂಟು ತಿಂಗಳಾಗದೆ ಪಾಪ ಹೆಣ್ಣು ಅಪ್ಪನ ಮನೇಲಿ ಬಾಣ್ತನ ಮಾಡಿಸ್ಕೋಬೇಕು ಅಂತ ಹತ್ತು ಕಾಸು ಇರಕ್ಕಿಲ್ವಾ?
ಬರ್ದ ಇರ್ಲಿ ಬಿಡು, ಇರ್ಲಂತೆ ಅಲ್ಲೇ ಅಲ್ಲೇ ಮಾಡ್ಸ್ಕೊತಾರಪ್ಪ. ಇರು ನೀನು ಇಲ್ಲೇ ಬಾಯಿ ಮುಚ್ಕೊಂಡು ಕಳ್ಸಕ್ಕಂಗೆ ಇಷ್ಟ ಇಲ್ಲ.
ಹ್ಞೂ ರೀ, ಹೇಳಿದ್ರೆ ಅಲ್ಲ ನಮಗೊನ್ನೆ ಇನ್ನೊಬ್ರಿಗೊನ್ನೆ ಅನ್ನಂಗೆ ಮಾತಾಡ್ತೀರಲ್ಲ ನೀವು. ನನ್ನ ತಮ್ಮ ಬಡವನೇ ಇರ್ಬೋದು, ಕೂಲಿನೇ ಮಾಡ್ಬೋದು. ಇಷ್ಟೊತ್ತು ಗಂಟೆ ಹೇಳ್ತಿದ್ರಲ್ಲ ಅಲ್ಲಿ ಆಚೆ, ನಾನು ಕೇಳಿಸ್ಕೊಳಕ್ಕಿಲ್ಲ ಕೇಳಿಸ್ಕೊಂಡಿಲ್ಲ ಅನ್ಕೊಬಿಟ್ಟಿದ್ದೀರಾ? ನನಗೂ ಕೇಳಿಸ್ಕೊಂಡೆ ನಾನು. ಗತ್ಕೆಟ್ಟವ್ರ ಮನೆ ಕಳ್ಸಕ್ಕಿಲ್ಲ, ಗತ್ಕೆಟ್ ಕೂತವ್ರೆ, ತಿನ್ನಕ್ಕೆ ಗೊತ್ತಿಲ್ಲ, ಉಣ್ಣಕ್ಕೆ ತಿನ್ ಗೊತ್ತಿಲ್ಲ ಅಂತೆ ಮನೆಗೆ ನಾನು ಕಳ್ಸಕ್ಕಿಲ್ಲ ಅಂತ ನಮ್ಮ ಅತ್ತೆ ಕುಟ್ಟಿ ಹೇಳ್ತಿದ್ರಲ್ಲ ನೀವು. ಆ ನನ್ನ ತಮ್ಮ ಅಷ್ಟು ಗತ್ಕೆಟ್ಟಿದ್ರು ಕೂಲಿ ಮಾಡಿದ್ರು ನಮ್ಮ ಅಕ್ಕನ ಕರ್ಕ ಬರಬೇಕು ಅನ್ನೋ ಒಂದು ಮನ್ಸದೆ ಅವನಿಗೆ, ಒಳ್ಳೆ ಮನಸ್ಸು. ಅದಕ್ಕೋಸ್ಕರ ಬಂದು ಕರೆದು ಬಿಟ್ಟು ಹೋದ ನನ್ನ ತಮ್ಮ. ನಿಮಗೆ ಎಲ್ಲದೇ ಇದ್ದೇ ಪ್ರಯತ್ನ. ಇರೋಳೊಬ್ಬಳು ತಂಗಿ ನೀವು ಕರಿತಾ ಇದ್ದೀರಾ, ಭಾವನಿಸ್ತಾ ಇದ್ದೀರಾ. ಎಷ್ಟು ದಿವಸ ಹೋಗಿ ನೋಡ್ಕೊ ಬಂದಿದ್ದೀರಿ? ಎಷ್ಟು ದಿವಸ ಹೋಗಿ ಬಾರ್ ನೋಡ್ಕೊ ಬಂದಿದ್ದೀರಿ ರೀ? ನನ್ನ ತಂಗಿ ನಾನು ನೋಡಬೇಕು ಅಂತವ ನೋಡಿದ್ದೀರಾ? ಹೋಗಿ ಹೋಗಿ ನೋಡ್ಕೊಂಡು ನೋಡ್ಕೊ ಬರ್ತಾ ಇದ್ದೀರಾ ನೀವು? ನೀವೇನೇ ಯಾವಾಗ ಬುದ್ಧಿ ಕಲ್ತೀರಾ? ಇನ್ನೊಬ್ರಿಗೆ ಏನ್ರಿ ಹೇಳೋದು? ನನ್ನ ತಮ್ಮ ಕೂಲಿ ಮಾಡೋಣಾದ್ರೂ ಬಂದು ನನ್ನ ಕರಿತಾವನೆ, ಬಕ್ಕ ನಾವು ಬಾಣ್ತನ ಮಾಡ್ತೀವಿ ಅಂದ್ಬಿಟ್ಟು. ನೀವೇನಂತಿದ್ದೀರಿ? ನಿಮ್ಮ ಬಾಯಲ್ಲಿ ಏನು ಅಂತ ಬರ್ತಿರೋದು? ಅವಳು ಬರ್ದರ್ ಇರಲಿ, ನೀನು ಮಾಡಿಸ್ಕೊ ಅಂತ ಇದ್ದೀರಿ. ಸ್ವಾರ್ಥಿಯಾಗಿ ಲೆಕ್ಕಾಚಾರ ಹಾಕ್ಬೇಡಿ ಕಣ್ರಿ ಯಾವತ್ತಿದ್ರು. ಅಲ್ಲ ನಿಮ್ಗೆ ಹೋಲ್ಸೂರು ಅವ್ರು ಅವ್ರು ನನ್ನ ತಮ್ಮ ಸಾವಿರ ರೂಪಾಯಿ ಮೇಲು ಕಣ್ರಿ. ನೀವು ಇರೋಳೊಬ್ಬಳು ತಂಗಿ ಬಗ್ಗೆ ಯಾವಾಗ ಕಾಳಜಿ ತೋರಿದಿರ್ರಿ? ಯಾವಾಗ ಹೋಗಿ ನೋಡ್ಕೊ ಬಂದಿದ್ದೀರಿ? ಇಲ್ಲ ನಿನ್ನ ಕಷ್ಟ ಏನವ, ನಿನ್ನ ಸುಖ ಏನವ, ಏನಾರು ಹೋಗಿ ಕೇಳಿದ್ದೀರಾ? ಕೇಳಿದಿರ್ರಿ ನೀವು ಒಂದು ದಿವಸ? ಒಂದು ದಿವಸ ಹೋಗಿ ಕೇಳಿದ್ದೀರಾ ಹೇಳಿ? ತಿರ್ಗಾ ಮಾತಾಡಂಥದ್ದು ಏನಿದದು? ನೀವು ಏನು ಮಾತಾಡಿರಿ? ನೀವು ಮಾತಾಡಂಥ ಯೋಗ್ಯತೆ ಉಳ್ಸ್ಕೊಂಡಿದ್ದೀರಾ ನೀವು? ತಿರ್ಗಾ ಆಡ್ತೀರಲ್ಲ. ಅಲ್ಲ ನೀವು ಯಾವಾಗ ಬುದ್ಧಿ ಕಲ್ತಿದ್ದೀರಾ? ನಿಮ್ಗೋಸ್ಕರ ನಾನು ಸಾವಿರ ರೂಪಾಯಿ ಮೇಲೆ ನನ್ನ ತಮ್ಮ. ನೀವೇನು ಹೇಳೋದು ನೀವು?
ಒದ್ದ ಅಂದ್ರೆ ಮಕ ಸೇರಿಸಿ ಕಿತ್ತೋಗ್ಬಿಡ್ಬೇಕು ಬಡ್ಡಿ ನಿನಗೆ. ಏನು ನಿಂತಿರಿಕ ಬೊಗಳ್ತಾ ಇದೀಯ ನೀನು? ಹೇಳ್ಕೊಡು ಅದನ್ನೇ. ಓ ಹೆಂಗೆ ಹೇಳ್ತಾಳೆ ನೋಡು. ನಾನೇನೋ ನಾನು ಇರ್ತಿ ಅಚ್ಚುಕಟ್ಟಾಗಿ ಬಾಣ್ತನ ಮಾಡಿಸ್ಕೊಂಡು ಚೆನ್ನಾಗಿರ್ಲಿ ಅಂತ ನಾನಂದ್ರೆ
ನೋಡಪ್ಪ, ನೀನು ಸ್ವಾರ್ಥಿ ಇರ್ಬೋದು, ನಾನು ನಿನ್ ಥರ ಸ್ವಾರ್ಥಿ ಅಲ್ಲ. ಈಗ ಹೆಂಗೆ ನನ್ನ ತಮ್ಮ ಕರೆಯಕ್ಕೆ ಬಂದ ತಕ್ಷಣ ನನಗೆ ಎಷ್ಟು ಸಂತೋಷ ಆಯಿತು, ನಮ್ಮ ಅಪ್ಪನ ಮನೇಲಿ ಬಾಣ್ತನ ಮಾಡಿಸ್ಕೋಬೋದು ಅನ್ನೋದು ನನಗೆ ಹೆಂಗೆ ಖುಷಿ ಆಯಿತು, ಹಂಗೆ ಆ ಹೆಣ್ಣುವೆ ಅಪ್ಪನ ಮನೇಲಿ ಬಾಣ್ತನ ಮಾಡಿಸ್ಕೊಳಕ್ಕೆ ಅಂತಲೇ ಆಸೆಯಿಂದ ಕಾಯ್ತಾ ಇರ್ತದೆ. ಅದಕ್ಕೂ ಆಸೆ ಇರ್ತದೆ. ನಾನು ಒಂದು ಹೆಣ್ಣಾಗಿ ಅವಳ ಬಗ್ಗೆನೂ ನನಗೂ ಅರ್ಥ ಆಯ್ತದೆ. ನಿನಗೆ ಅರ್ಥ ಆಗದೇ ಇರ್ಬೋದು, ಆದ್ರೆ ನನಗೆ ಎಲ್ಲ ಅರ್ಥ ಆಯ್ತದೆ ಆಯಿತಾ. ನಮ್ಮ ಅತ್ತೆ ನಮ್ಮ ಮಾವ ನನ್ನ ಬಸ್ರಿ ಅತ್ತವನ್ನ ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಅನ್ನೋದು ನನಗೆ ಗೊತ್ತು. ನಾನು ಹಂಗೆ ಅನ್ಕೊಂಡು ಸ್ವಾರ್ಥಿಯಾಗಿ ನಾನು ಲೆಕ್ಕ ಹಾಕಿದ್ರೆ ನನಗೂ ಪ್ರಾಣಿಗಳಿಗೆ ಯಾವ ವ್ಯತ್ಯಾಸ ಇದ್ದದು, ಯಾವ್ದಿದ್ದದು? ಒಂದು ವರ್ಷ ಆಗದೆ ಪಾಪ ಹೆಣ್ಣು ಬಸ್ರಿ ಅತ್ತವಿಂದ ನಮ್ಮ ಮನೆ ಕಾಲಾಕಿಲ್ಲ. ಹುಷಾರು ತಪ್ಪಾಗ ಒಂದ್ಸತಿ ಬಂದಿದ್ಕೆ ನೀನು ಜಗಳ ತಕೊಂಡ್ ಕೂತ್ಕೊಂಡೆ, ಕರ್ಕ ಬಂದು ಇರ್ಸ್ಕೊಂಡವ್ರೆ ಇರ್ಸ್ಕೊಂಡವ್ರೆ ಅಂತ. ಅಂಥದ್ರಲ್ಲಿ ನೀ ನನ್ನ ತಮ್ಮನ ಬಗ್ಗೆ ಮಾತಾಡೋಂಥ ಯೋಗ್ಯತೆ ಉಳಿಸ್ಕೊಂಡಿದ್ಯಾ ನೀನು? ಯೋಗ್ಯತೆ ಉಳಿಸ್ಕೊಂಡಿದ್ಯಾ ಹೇಳು? ಥೂ, ಮಾತಾಡ್ತಿರಲ್ಲ ತಿರ್ಗವನ ಆಚ್ಕಿಲ್ದಾನೆಯ.
ಏನೀಗ ಗತ್ಕೆಟ್ಟರ್ ಮನೆಗೆ ಹೋಗಿ ಇರಬೇಕು ಅಂತ ತೀರ್ಮಾನ ಮಾಡ್ಕೊಂಡಿರಂಗಿದ್ದೀಯ ತಾನೇ? ಹೋಗಿರೋಗು ಬೇಡ ಅಂತ ಯಾರು ಹೇಳ್ದವರು? ಹೇಳುದ್ ನಾನು ಹೋಗ್ಬೇಡಕನವ ನೀನು ಅಂತವ. ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಿ ತಾನೇ? ಹೋಯ್ತಾರು ನೀನೇನು ಹೋಗ್ಬೇಡ ಅಂತ ನಾನು ಹೇಳಿಲ್ಲ. ಹೋಗು ಹೋಗು. ಆ ಬಡ್ಡಿಗಳು ಹೆಂಗೆ ಬಾಣ್ತಾನೆ ಮಾಡೋರು ನಾನು ನೋಡೇ ಬಿಡ್ತೀನಿ. ಏನು ಗಮನಾಗ ಮಾಡ್ತಾರೆ ಹೋಗು.
ಆಂಬ್ಲಿನೇ ಬಿಡ್ಲಿಕ್ಕಂದ್ರೆ ಅಪ್ಪನ ಮನೇಲಿ ಆಂಬ್ಲಿನೇ ಬಿಡ್ಲಿ. ಅವ್ರು ನಗ್ದಾಗಿತ್ತು ಆಂಬ್ಲಿ ಬಿಟ್ರು ನಂಗೆ ಮೈ ಗಿಡ್ಕತ್ತದೆ. ನೀವು ತಲೆ ಕೆಡ್ಸ್ಕೊಬೇಡಿ. ನಾನು ಇಲ್ಲಿ ಇತ್ಕೊಂಡು ಪಾಪ ಸೌಮ್ಯ ಇಲ್ಲಿಗೆ ಬಾಣ್ತನಕ್ಕೆ ಬರ್ದಂಗೆ ಮಾಡೋಕ್ಕೆ ನಾನು ನೀವಲ್ಲ. ನಿಮ್ಗೆ ಹತ್ತು ಪೇಸು ನಿಯತ್ತು ಅನ್ನೋದಿಲ್ಲ. ಅತ್ತೆ ಮಾವ ಅಷ್ಟು ಬಟ್ಟಾಡ್ತಾರೆ, ಅದನ್ನ ಅರ್ಥ ಮಾಡ್ಕೊಳ್ಳೋಂಥದ್ದು ಒಂದು ಶಕ್ತಿನೂ ನಿಮ್ಗಿಲ್ಲ ಕತೆ ಬಿಡಿ. ಸುಮ್ಮನೆ ಜಾಸ್ತಿ ಆಡಬೇಡಿ ನೀವು. ಅವಳು ಅಣ್ಣ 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 ಅಂತ ಬಿದ್ದೆ ಸಾಯ್ತಾಳೆ. ಒಂದು ದಿವಸ ಹೋಗಿ ನೋಡ್ಕೊ ಬಂದಿದ್ದೀರಾ ನೀವು? ಒಂದು ದಿವಸ ಹೋಗಿದ್ದೀರಿ ನನ್ನ ತಂಗಿ ನೋಡ್ಕೊ ಬರ್ತೀನಿ ಅಂತವ?
ಅವರೇ ಗಂಡ ಹೆಂಡ್ತಿ ಹೊತ್ಕೊಂಡು ಹೋಗ್ತಾರಲ್ಲ ಇನ್ನೇನು? ಅವರೇ ಬೇಕಾದಂಗೆ ಏನೇನು ಬೇಕು ಮಗಳಿಗೆ ಅನುಕೂಲ ಮಾಡ್ಕೊಡ್ತಾವ್ರಲ್ಲ ಇನ್ನೇನವ? ನಾವು ಬೇರೆ ನಾನುವೇ ಸಂಪಾದನೆ ಮಾಡಿರೋ ತಗೊಂಡೋಗ ಅವರೇ ಮೇಲೆ ಸೂರ್ಯನಾ? ಗಂಡು ಇರ್ತೀವಿ, ಏನು ಬೇಕು ಏನು ಬೇಕು ವಾರ ವಾರಕ್ಕೆ ಹೋಯ್ತಾರಲ್ಲ ಹೊತ್ಕೊಂಡು ಹೊತ್ಕೊಂಡು ಇನ್ನೇನು?
ಏನು ಹೊಸಿ ಓದ್ಕೊಂಡು ಏನು ಬೆಳ್ದೆ ಎಲ್ಲ ಗುಡ್ಡೆ ಹಾಕಿದೆಯಲ್ಲ, ಓದ್ಕೊಂಡೋಗಿ ಓದ್ಕೊಂಡೋಗಿ ಕೊಟ್ಬಿಟ್ಟು ಬರ್ತಾರೆ. ಸುಮ್ಮನೆ ಮಾತಾಡಿದ್ರೆ ಒಂದು ಅರ್ಥ ಬರಂಗಾರು ಮಾತಾಡಬೇಕು. ಸುಮ್ಮನೆ ಬೊಗ್ಲದಲ್ಲ, ಬಾಯಿಗೆ ಹೆಂಗೆ ಬತ್ತು ಹಂಗೆ ಮಾಡೋ ಬಂಗವ.
ಭಾಳವ ಮಿಕ್ ಮೀರಿ ಮಿಕ್ ಮೀರಿ ಹೋಯ್ತಾ ಇದ್ದೀನಿ ನೀನು. ಅತ್ತೆ ಮಾವನ್ ಸಪೋರ್ಟ್ ಅದೇ ಅಂತವ. ಅದೆಷ್ಟು ದಿವ್ಸ ಕಂಡು ಚೆನ್ನಾಗಿ ನೋಡ್ಕೊಂಡ್ರೆ ನೋಡ್ತೀನಿ ಸುಮ್ಕಿರು.
ಹಾಂ, ನಾವು ಚೆನ್ನಾಗಿರೋದು ನೋಡಿ ಅದನ್ನು ಸಹಿಸಕೈತೆ ಅಲ್ವಾ ನಿಮಗೆ? ನೀವು ಪರವಾಗಿಲ್ಲ ಕಂದು ಬಿಡಿ. ಇದೊಂಥರ ಹೊಟ್ಟೆ ಉರಿ ಮಾಡೋದು ಒಂಚೂರು ಕಮ್ಮಿ ಆಗಿತ್ತು, ಅದನ್ನೂ ಮಾಡಿಬಿಟ್ರಿ ಬಿಡಿ ಕೊನೆಗೂ.
ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು, ಮಕ ಸೇರ್ಸಿ ಹೊಡೆದ್ಬಿಡ್ತೀನಿ ನಾನು. ಜಾಸ್ತಿ ಆಡಿದ್ರೆ ನೀನು ನೀನು ಅವತಾರಕ್ಕೆ ಬೆಂಕಿ ಕಾಯಿ ಏನು ನೀನು ಅವತಾರಗಳು ಏನು ಮಾತಾಡಿ ಏನು ನನಗೆ ಮಾತಾಡ್ತಾಳೆ ಮಾತಾ.
ಹಾಂ, ಹೊಡಿತೀರಿ ಹೊಡಿತೀರಿ. ಅಲ್ಲ ಪಾಪ ಉಪ್ರೂಪ್ತಂಗೆ ಬಂದವ್ರೆ, ಮೇಲ್ ಬಿದ್ದ ಅವರೇ ಮಾತಾಡಿಸ್ತಾರೆ. ಎಲ್ಲರೇ ಮನೆ ಬಕ್ಲಿಗೆ ಬಂದವ್ರನ್ನ ನೀವು ಮಾತಾಡಿಸ್ಬೇಕು. ಆದ್ರೂ ಅವರೇ ಮಾತಾಡ್ಸೋರು, ಮಾತಾಡ್ನಿವಲ್ಲ ನೀವು ಹಿಂಗ.
ಮನ್ಸೂನ್ಗೆ ಬರ್ತದೆ ದುರಂಕಾರ ಅನ್ಕೊಂಡು ಇಷ್ಟ್ರ ಮಟ್ಟಿಗೂ ಬರಬಾರ್ದು ಕಣ್ರಿ. ನಿಜವಾಗ್ಲೂ ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಅರ್ಧಲಿ ಬರ್ದಲಿ ಎಲ್ಲ ಒಂದೇ ಸಮಯ ಇರಬೇಕು, ಇಲ್ದ ಹೋದ್ರೆ ಅನ್ಭವಿಸ್ಬೇಕಾಯ್ತದೆ.
ಓಹೋ, ಸಾಪಾಗ್ತಾವಳೆ ಇವಳು, ಸಾಪವ. ಒಳ್ಳೆ ನೀನು ಹೋದ್ರಷ್ಟು ಏನಾದ್ರು ಇರ್ತೀಯ, ಆರಾಮಾಗಿರ್ಲಿ ಅಂತ ನಾನು ಹೇಳಿದ್ರೆ ಓದಳಂತಲ್ಲಿ ಗೊತ್ತಿಟ್ಟರ ಮನೆಗೆ. ಏನು ತಿನ್ನೋಕ್ಕೆ ನಿನ್ನ ತಮ್ಮ ತಂದ್ಕೊಡ್ತಾನೆ ಸುಮ್ಕಿರು, ತಿನ್ನುವೆ ಮಣ್ಣ ಮಣ್ಣು ಮಣ್ಣು ತಿನ್ಬೇಕಾಯ್ತದೆ ಕೂತ್ಕೊಂಡು. ಏನು ಹುಸಿಯಾ ಏನು ಬೆಳ್ದು ಗ ಭತ್ತ ರಾಗಿ ಎಲ್ಲರೂ ಬೆಳ್ದು ಮಡ್ಗವನಲ್ಲ, ತಿಂತೀಯ ನೀನು ಕೂತ್ಕೊಂಡು? ಅದೇ ಸೊಸೈಟಿ ಅಕ್ಕಿ ಏನೋ ತಿನ್ಬೇಕಾದ್ರೆ ಅದಕ್ಕೆ ಹೋಯ್ತಿದ್ದಕ್ಕೆ ಹೋಗು, ನನಗೆ ಗೊತ್ತಿಲ್ವ ನಿನ್ನ ಬುದ್ಧಿ.
ಅವ್ರ ಮನೆ ಇರೋ ಅಂಬ್ಲಿ ಬಿಡ್ತಾರೆ, ನಾನು ಕುಡ್ಕೊಂಡು ನಾನು ಬರ್ತೀನಿ, ನೀವೇನು ತಿನ್ನಕ್ಕೆ ಬರಬೇಡಿ, ಸುಮ್ಕಿರಿ ಆಯಿತು.
ಬತ್ತಾರೆ ನೀನು ನೋಡೋಕ್ಕೆ, ನಾನಂತೂ ಬತ್ತೀನಿ ಗಿತ್ತೀನಿ ಅಂತ ಅನ್ಕೋಬೇಡ, ನಾನು ಹೇಳ್ತೀನಿ ಕೇಳ್ಕೊ. ಒಳ್ಳೆ ಮಾತಲ್ಲಿ ನಾನು ಹೇಳ್ದಂಗೆ ಕೇಳ್ಕೊಂಡು ಇಲ್ಲಿದ್ದರೆ ಬಚಾಯಿಸ್ಕತಿಯೇ, ಇಲ್ದ ನಾನು ಮಾತ್ರ ಎರ್ಗೆ ಆದ್ರೂ ನಾನು ನೋಡೋಕ್ಕೂ ಬರೋಕಿಲ್ಲ ಹೇಳ್ತೇವನಿ.
ಬೇಡ ಬಿಡ್ರಿ, ಬೇಡ ಬಿಡಿ, ಬರೋದೇ ಬೇಡ, ಬೇಡಕ್ಕೆ ಬೇಡ. ನಿಮ್ಗೆ ಅಷ್ಟು ಬಂದಿಂದ ಬಂದು ನೋಡಿ ಅಂತ ಹೇಳಿದಾರ, ಹ್ಞೂ ಬೇಡ ಬಿಡಿ.
ಓನೇ ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ಯಲ್ವಾ, ಹೋಗು ಆಯಿತು, ಹೋಗು ಹೋಗು. ನನಗೂ ಗೊತ್ತು ಹೆಂಗೆ ಕಳಿಸ್ಬೇಕು ಅಂದ್ಬಿಟ್ಟು ಎಲ್ಲರೂ ಆಡ್ಕೋಬೇಕು ಅಲ್ಲಿ. ಯಾಕೆ ನಿನ್ನ ಗಂಡ ಬಂದಿಲ್ವಲ್ಲ, ನೀವು ಬಂದಿಲ್ವಲ್ಲ ನೋಡೋಕ್ಕೆ, ಯಾಕೆ ಏನು ಅಂತವ ಹಂಗೆ ಮಾಡ್ತೀನಿ ನೋಡ್ಕೊ. ನಾನು ಬಂದ್ಬಿಡ್ತೀನಿ ಅನ್ಕೊಬಿಟ್ಟು ಆಮೇಲೆ ನೀನು ನೋಡಕ್ಕೆ ಬೇರೆ.
ಬೇಡ ಬಿಡಿ, ನಿಮ್ಯಾರ ಬಂದಿಂದ ಬಂದು ನೋಡಿ ಅಂದರು, ಇಷ್ಟೊಂದು ಬಾವುಟದಿಂದ ನೋಡಿ ಅಂತ ಯಾರಪ್ಪ ಅಂದರು, ಬೇಡ ಬಿಡಿ. ಅಷ್ಟು ಬಂದು ನೀವು ಬಂದು ನೋಡೋದು ಬೇಡ, ಬಿಡೋದು ಬೇಡ. ಅದೇನೋ ಅಂತಿದ್ರಂತಂಗೆ ಆಯಿತು ಕತೆ. ನೀವು ಬಂದ್ರೆಷ್ಟು ಬಿಟ್ರೆಷ್ಟು ರೀ, ಬರೋದೇ ಬೇಡ ಬಿಡ್ರಿ. ನಮ್ಮ ಅತ್ತೆ ಮಾವ ಹೇಳ್ತಾವ, ನಾನು ಹೋಯ್ತೇವ್ನಿ.
ಅತ್ತೆ ಮಾವಂದು ಹೆಚ್ಚಾಗೋದಲ್ಲ ನಿನ್ಗೆ ಇನ್ನೇನು, ಗಂಡ ಕಟ್ಕೊಂಡಿರೋ ಗಂಡಂದು ಹೆಂಗಾರೆ ಅಲ್ಲಿ ಅತ್ತೆ ಮಾವನೇ ಹೆಚ್ಚಾಗೋರಲ್ಲ ನಿನಗೆ.
ಸರಿ ಆಯ್ತು, ಈಗ ಏನೀಗ ಕೆಟ್ಟ ತೆಗಿಬೇಕು ಅಂತ ಕೂತಿದ್ದೀರಾ ನೀವು? ಹೋಗೋದೇನು ನಿಮ್ಮ ಬಂಗ ನೋಡಗ್ರಿ ಹೋಗಿ.
ನಾನು ಬಂಗ ನಾನು ಮಾಡಕ್ಕೆ ಗೊತ್ತು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಓದಾಳಂತೆ ಓದಾಳು, ಗತ್ ಕೆಟ್ಬಿಟ್ಟೆಕ್ಳು ಮನೆಗೆ. ಥೂ ಅಯ್ಯಪ್ಪ, ಅದು ಹೆಂಗಿದ್ಯೋ ಕಣೆ ಅಲ್ಲಿ, ಅದು ಹೆಂಗಿರಕ್ಕೆ ಮನ್ಸ್ಬೋದದು ಸೊಸೈಟಿಗೆ ನಾವು ಅನ್ಕೊಂಡು.
ದೂರಾಂಕಾರ ಆಡಿದ್ರೆ ಅದು ಸಿಗ್ದಂಗೆ ಆಯ್ತದ ನಿಮಗೆ.
ಓದಾದ್ರೆ ಬಾಕ ಸೇರಿಸಿ ಹೆಂಗೆ ಓದಿತೀನಿ ಗೊತ್ತಿಲ್ಲ. ಏನು ನಿಮ್ಮ ಅಪ್ಪನ ಮನೆ ಹೆಂಗೆ ಗತ್ ಕೆಟ್ಟು ಕೂತೀವಿ ಅನ್ಕೊಬಿಟ್ಟಿದ್ದೀನಿ ನಮ್ಮನ್ನ.
ಆಯಿತು ಹೋಗಿ, ಅವ್ರು ಗತ್ಕೆಟ್ಟು ಹೋಗಿರೋ ಪರವಾಗಿಲ್ಲ, ಹೋಗಿ ಪರವಾಗಿಲ್ಲ. ಅವ್ರನ್ನ ಯಾಕಂಗೆ ಆಡ್ಕೊಂಡಿರಿ?
ಏನು ಆಡ್ಕೊಂಡವ್ರು ಇರೋದು ಹೇಳ್ತೀನಿ ನಾನು. ಬಂದವಳ ಇಲ್ಲ ಆಡ್ಕೊಳಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.